ಸ್ಪೆಷಲ್ ಆಗಿ ಒಬ್ರಿಗಂತಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಇತ್ತು, ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ ಅನ್ನೋದೊಂದು. ಬಟ್ ಅವ್ರ ಲೈಫ್ನಲ್ಲಿ ತೊಗೊಂಡಿರುವಂತಹ ಬೆಸ್ಟ್ ಡಿಸಿಷನ್ಸ್ ಇದೆಯಲ್ಲ, ಅದನ್ನ ನೋಡಿದಾಗ ಒಂದು ಸೆಕೆಂಡ್ ನನಗೆ ಶಾಕ್ ಆಗೋದು, ಹೆಂಗೆ ಸಾಧ್ಯ, ಯಾರಾದರೂ ಅಷ್ಟು ಧೈರ್ಯ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ. ಸೊ ಅದರಲ್ಲಿ ಅರ್ಥ ಆಗಿದ್ದೇನಂತಂದರೆ ತುಂಬ ಕರೇಜ್ ಇರುವಂಥ ವ್ಯಕ್ತಿ, ತುಂಬ ಧೈರ್ಯ ಇರುವಂಥ ವ್ಯಕ್ತಿ ಅಂತ. ಅದ್ರ ಜೊತೆಗೆ ಬಿಸ್ನೆಸ್ ಅನ್ನೋ ಒಂದು ಮೈಂಡ್ಸೆಟ್ ಇದ್ದಾಗ ಏನಾಗುತ್ತೆ ಗೊತ್ತಾ, ಈ ಬ್ಯೂಟಿ ವಿತ್ ಬ್ರೈನ್ಸ್ ಅಂತಾರಲ್ಲ ಹಾಗೆ. ಸೊ ತುಂಬ ಖುಷಿ ಆಗುತ್ತೆ ನನಗೆ ಇವತ್ತು ಈ ಟ್ಯಾಟೂ ಸ್ಟುಡಿಯೋ ಓಪನ್ ಆಗ್ತಾ ಇರೋದು, ನನಗೆ ಮನ್ಸಿಗೆ ತುಂಬ ಖುಷಿಯಾಗಿದೆ. ಎಲ್ಲ ಎಲ್ಲ ಹೆಣ್ಮಕ್ಳು ಅಷ್ಟೇ, ನಾವೆಲ್ಲವನ್ನು ದಾಟಿ ಏನೋ ಒಂದು ಅಚೀವ್ ಮಾಡೋದಕ್ಕೆ ಅಂತ ಮುಂದೆ ನುಗ್ತಾ ಇದ್ದಾಗ ನಮಗೆ ಸಪೋರ್ಟ್ ಸಿಕ್ಕಾಗ ಅದು ಆ ಖುಷಿ ಲೆವೆಲೇ ಬೇರೆ. ಸೊ ಒಳ್ಳೇದಾಗಲಿ ನೀತು ಅವ್ರಿಗೆ, ಇದೇ ಥರ ನೂರ ನೂರಾರು ಬ್ರಾಂಚಸ್ನ ಓಪನ್ ಮಾಡಲಿ ಅಂತ ವಿಶ್ ಮಾಡ್ತೀನಿ. ತುಂಬ ಆಸೆಪಟ್ಟು ತುಂಬ ದಿವಸದಿಂದ ಅದ್ರ ಬಗ್ಗೆ ಯೋಚನೆ ಮಾಡಿದ್ದು, ಏನಾದರೂ ಒಂದು ಮಾಡಬೇಕು ಅಂತ ಮಾಡಿದಂಥದ್ದು ಕುಪ್ಪಂಡಾಸ್. ಆ ನೇಮ್ನ ಹೈಲೈಟ್ ಮಾಡೋದೊಂದು ಇದೆಯಲ್ಲ, ಅದೊಂಥರ ಎಕ್ಸ್ಟ್ರಾ ಎಕ್ಸ್ಟ್ರಾ ಪ್ರೌಡ್ ಫೀಲಿಂಗ್ ನನಗೆ.
ಫ್ಯಾಮಿಲಿ ನೇಮ್ ಹೈಲೈಟ್ ಮಾಡೋದು.
ಮೊದಲಿಂದನೂ ಅಷ್ಟೇ, ನೀವು ನೋಡಿರ್ಬೋದು ಅಲ್ಲ, ಭಾಳಷ್ಟು ಜಾಗದಲ್ಲಿ ಯಾರಾದರೂ ಒಂಚೂರು ಸರಿಯಾಗಿ ಹೆಸರು ಹೇಳಿಲ್ಲ ಅಂತಂದರೆ ಕರೆಕ್ಷನ್ ಮಾಡ್ತೀನಿ ನಾನು. ಅದು ಲೈಕ್ Tanisha ಕುಪ್ಪಂಡ ಅಂತ ಕರೆಕ್ಷನ್ ಮಾಡ್ತೀನಿ ನಾನು ಅದನ್ನು. ಯಾಕಂದರೆ ಏನೋ ಒಂಥರ ನನ್ನ ಹೆಸರು ಹೇಳ್ಕೊಳ್ಳೋದ್ರಲ್ಲಿ ನನಗೆ ಸಿಕ್ಕಾಪಟ್ಟೆ ಖುಷಿ ಇತ್ತು, ಇರುತ್ತೆ ಯಾವಾಗಲೂ.
ಖಂಡಿತವಾಗ್ಲು.
ಸೊ ಈ ಜ್ಯುವೆಲ್ರಿ ಶಾಪ್ ಓಪನ್ ಮಾಡಿದ್ಮೇಲೆ ಭಾಳಷ್ಟು ಜನ ನನ್ನನ್ನು ನನ್ನ ನೇಮ್ನ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡ್ತಾರೆ. ಅಫ್ಕೋರ್ಸ್ ಬಿಗ್ ಬಾಸಿಂದ ಅದು ಜಾಸ್ತಿ ಆಗಿದೆ, ಬೆಂಕಿ ಅಂತ ಹೇಳೋದ್ರ ಜೊತೆಗೆ ಈಗ ಹೆಸರನ್ನ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡ್ತಾರೆ. ಸೊ ಹಾಗಾಗಿ ನನಗೆ ಅದು ಇನ್ನೂ ಒಂಥರ ಹ್ಯಾಪಿನೆಸ್ ಜಾಸ್ತಿ ನಮ್ಮ ಶಾಪ್ ಬಗ್ಗೆ. ಎಲ್ಲ ಬ್ಯೂಟಿಫುಲ್ ಆಗಿರುವಂಥ ಹೊಸ ಹೊಸ ಕಲೆಕ್ಷನ್ಸ್, ಸ್ಪೆಷಲಿ ಹೆಣ್ಮಕ್ಳಿಗೆ ಬೇಕಾಗಿರುವಂಥದ್ದು ಜ್ಯುವೆಲ್ರಿ ಕಲೆಕ್ಷನ್ಸ್ ಜಾಸ್ತಿ ಬಂದಿದೆ. ನಾನು ನಿಜವಾಗ್ಲೂ ನಿನ್ನೆ ಮೊನ್ನೆ ಕೂಡ ಯೋಚನೆ ಮಾಡಿದ್ದು ಅದನ್ನೇ, ಹೊಸ ಸ್ಟಾಕ್ಸ್ನ ನೋಡಿದಾಗ ಹೆಂಗೆ ಅನ್ಸುತ್ತೆ ಅಂದರೆ, ಲೈಕ್ ಎಷ್ಟು ಕಡಿಮೆ ಕಾಸ್ಟಲ್ಲಿ ನಮ್ಗೆ ಒಳ್ಳೆ ಕಲೆಕ್ಷನ್ಸ್ ಸಿಕ್ಕಿದೆ. ನಾನೇನಾದರೂ ಕಾಲೇಜ್ಗೆ ಹೋಗ್ಬೇಕಾದ್ರೆ ಈ ಥರದ ಕಲೆಕ್ಷನ್ಸ್ ಇತ್ತು ಅಂತಂದಿದ್ರೆ ಡೈಲಿ ಒಂದೊಂದು ತೊಗೊಂಡು ಹೋಗಿ ಹೋಗಿರ್ತಿದ್ನೇನೋ ಅನ್ನೋಷ್ಟು ಖುಷಿ ಆಗಿದೆ ನನಗೆ. Because we have the starting range of two fifty rupees. So two fifty ರುಪೀಸ್ಗೆಲ್ಲ ಬೆಳ್ಳಿ ಸಿಗುತ್ತೆ ಅನ್ನೋ ಕಾನ್ಸೆಪ್ಟೇ ಗೊತ್ತಿರಲಿಲ್ಲ ನನಗೆ. I was so happy seeing the new stocks. ತುಂಬ ಖುಷಿ ಆಯಿತು ನನಗೆ. ಒಳ್ಳೊಳ್ಳೆ ಹೊಸ ಕಲೆಕ್ಷನ್ಸ್ ಬಂದಿದೆ. ಎಲ್ಲರೂ ಕುಪ್ಪಂಡ ಜ್ಯುವೆಲ್ರಿಗೆ ಬನ್ನಿ, ಶಾಪಿಂಗ್ ಮಾಡಿ. It's always like ನನ್ನ ಸೀರಿಯಲ್ಗಳಲ್ಲಿ ನಾನು ಈ ಮುಂಚೆ ಹೇಳಿದ್ದೀನೋ ಅಥವಾ ಕ್ಲಿಯರಾಗಿ ಹೇಳಿದ್ದೀನೋ ಇಲ್ವೋ ಗೊತ್ತಿಲ್ಲ, there was a second option. ಅಂದರೆ ಯಾವುದೋ ರೀಪ್ಲೇಸ್ ಮಾಡುವಂಥ ಕ್ಯಾರೆಕ್ಟರ್ನ ನಾನು ಭಾಳಷ್ಟು ಮಾಡಿದ್ದೀನಿ. ಇನ್ಯಾರೋ ಲಾಸ್ಟ್ ಮಿನಿಟಲ್ಲಿ ಕೈ ಕೊಟ್ಟರು ಅನ್ನೋ ಕಾರಣಕ್ಕೆ, ಇನ್ಯಾರೋ ಲಾಸ್ಟ್ ಮಿನಿಟಲ್ಲಿ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ನಾನು ಕ್ಯಾರೆಕ್ಟರ್ಗಳನ್ನ ರೀಪ್ಲೇಸ್ ಮಾಡಿದ್ದೀನಿ. ಬಟ್ ನಾನು ಮಾಡಿದ ಕೆಲಸಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಹಾಗಾಗಿ ನಾನು ಇವತ್ತಿನವರೆಗೂ ಇಂಡಸ್ಟ್ರಿನಲ್ಲಿ ಒಳ್ಳೆ ಹೆಸರಲ್ಲಿ ಉಳ್ಕೊಂಡಿದ್ದೀನಿ ಅಂತ ಹೇಳ್ಬೋದು. I am very proud of my work. So ಈ ಬಿಗ್ ಬಾಸ್ ಅನ್ನೋ ಒಂದು ಜರ್ನಿ ಬಂದಾಗ it was different. It was again there was no replacement. Tanisha ನ ರಿಪ್ಲೇಸ್ ಮಾಡೋಕ್ಕೆ ಯಾರ ಕೈಯಲ್ಲೂ ಆಗಿಲ್ಲ, I don't think it is possible in future also. So ಆ ರೀಪ್ಲೇಸ್ಮೆಂಟ್ ಅನ್ನೋದು ಆ, ಎಲ್ಲೂ ನನ್ನ ಜಾಗ ಮಾಡಿಕೊಟ್ಟಿಲ್ಲ ಅಂತ ಅನಿಸುತ್ತೆ. ಅದು ಆದಮೇಲೆ ನಾನು ಹೊರಗಡೆ ಬಂದು ವೆರಿ ಫಸ್ಟ್ ಥಿಂಗ್ ನಾನು ಮಾಡಿದ್ದು ಕುಪ್ಪಣ್ಣಾಸ್ ಜ್ಯುವೆಲ್ರಿ ಓಪನ್ ಮಾಡಿದ್ದು. ಅದಲ್ಲದೆ ಒಂದಷ್ಟು ಈವೆಂಟ್ಸ್ಗಳನ್ನು ನಾನು ಅಟೆಂಡ್ ಮಾಡ್ತಾ ಇರೋದು, ಜನರ ಪ್ರೀತಿನ ನೋಡಬೇಕಾದ್ರೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಪ್ರಾಬಬ್ಲಿ ನನ್ನ ಕಪ್ ಗೆದ್ದಿದ್ರು ನನಗೆ ಅಷ್ಟು ಮನಸ್ಸಿಗೆ ತೃಪ್ತಿ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಅಫ್ಕೋರ್ಸ್ ಅದು ಇದ್ದೇ ಇರುತ್ತೆ, ನಾವು ಗೆದ್ದಿದ್ದೀವಿ ಅನ್ನೋ ಒಂದು ಗರ್ವ ಇದ್ದೇ ಇರುತ್ತೆ. ಬಟ್ ಜನರ ಪ್ರೀತಿ ವರ್ಕ್ ವೈಸ್ ನನಗೆ ಎಷ್ಟು ಇಂಪ್ರೂವ್ ಆಗಿದೆ, ಸಿನಿಮಾಗಳು ಮಾಡ್ತಾ ಇರೋದಾಗಿರ್ಬೋದು, ಒಂದಷ್ಟು ಸಾಂಗ್ಸ್ನ ಸೈನ್ ಮಾಡಿದ್ದೀನಿ. ಸೊ ಒಳ್ಳೆ ಆಲ್ಬಮ್ ಸಾಂಗ್ಸ್ನ ಫ್ಯೂಚರಲ್ಲಿ ನೋಡ್ಬೋದು ನೀವು. ಅದಲ್ಲದೆ ನಮ್ಮ ಕುಪ್ಪಣ್ಣಾಸ್ ಪ್ರೊಡಕ್ಷನ್ ಹೌಸ್ ವರ್ಕ್ ಮಾಡ್ತಾ ಇದ್ದೀವಿ. We are planning some good things, will see ಯಾವಾಗಾಗುತ್ತೋ ಅಷ್ಟು ಬೇಗ ಅನೌನ್ಸ್ ಮಾಡ್ತೀನಿ. ವರ್ತೂರ್ ಸಂತೋಷ್ ಅವರು ತುಂಬ ಒಳ್ಳೆ ಸ್ನೇಹಿತರು. ನಾವು ಒಳಗಡೆ ಏನು ಅಂದ್ಕೊಂಡಿದ್ವೋ ನಾವು ಸ್ನೇಹಿತರಾಗಿರ್ತೀವಿ ಅಂತ, ಅದಕ್ಕಿಂತ ಚೆನ್ನಾಗಿದ್ದೀವಿ. I am so happy about that. ನನ್ನ ಮನಸ್ಸಿನಲ್ಲಾಗಲಿ ಆ್ಯಂಡ್ ಅಫ್ಕೋರ್ಸ್ ಜನರು ತುಂಬ ಪ್ರೀತಿಯಿಂದ ಕೇಳ್ತಾ ಇದ್ದಾರೆ ನೀವಿಬ್ಬರು ಜೊತೆಗಿದ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ನಮಗೆ ಆ ಥರ ಫೀಲಿಂಗ್ ಬಂದಿಲ್ಲ. ಸೊ ಹಾಗಾಗಿ ನಾವು ಫ್ರೆಂಡ್ಸ್ ಆಗಿ ಎಷ್ಟು ಚೆನ್ನಾಗಿರ್ಬೋದು ಅಷ್ಟು ಚೆನ್ನಾಗಿದ್ದೀವಿ. ಆ್ಯಂಡ್ I am happy. ಬೇರೆಯವ್ರ ಮಾತಿಗೆ ಏನೂ ಮರಳಾಗ್ದಿರ ಅವ್ರು ಇನ್ನೂ ನನಗೆ ಹೇಗೆ ಅನಿಸಿದ್ರು ಅದೇ ರೀತಿಯಾಗಿದ್ದಾರೆ ಅನ್ನೋದಕ್ಕೆ ನನಗೆ ನಿಜವಾಗ್ಲೂ ಖುಷಿ ಇದೆ. ಇನ್ ಫ್ಯೂಚರ್ ಆಲ್ಸೋ ನಾವು ಹಿಂಗೆ ಇರೋದಕ್ಕೆ ಇಷ್ಟಪಡ್ತೀವಿ. ನಾನು ವರ್ತೂರ್ ಸಂತೋಷ್ ಅವರು ತುಂಬ ಒಳ್ಳೆ ಸ್ನೇಹಿತರು. ಯಾವುದೇ ಗೊತ್ತಿಲ್ಲದಿರೋ ಮಾತುಗಳನ್ನು ಅಂತೆ ಕಂತೆಗಳನ್ನ ನಂಬಕ್ಕೆ ಹೋಗ್ಬೇಡಿ. ಹಂಗೇನಾದರೂ ಹೇಳಲೇಬೇಕು ಅಂತಿದ್ರೆ ನಾನೇ ಹೇಳ್ತೀನಿ. ತಾಯಿ ನನ್ನನ್ನು ಕೇಳ್ತಾ ಇದ್ದಾರೆ, ಏನೋ ಹೌದಾ ನೀನೇನೋ ಹೇಳಿದ್ಯಂತೆ ಹೌದಾ ಅಂತ. ಯಾಕೆ ಅಂತಂದರೆ ಇವಾಗ ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ಬರುವಂಥ ರೀಲ್ಸ್ ಆಗಿರ್ಬೋದು ಎಷ್ಟು ಫಾಸ್ಟಾಗಿ ರೀಚ್ ಆಗುತ್ತೆ ಅಂದರೆ, my mom is having a question, I am surprised. ಏನು ಮಮ್ಮಿ ನೀನು ಕೇಳ್ತಿದ್ಯಾ ಅನ್ನೋ ಹಂಗೆ ಆಗೋಯ್ತು ನನಗೆ. ಇನ್ನು ನೀನು ಬೇರೆಯವ್ರಿಗೆ ಏನು ನಾನು ಉತ್ತರ ಕೊಡಬೇಕು? ಸೊ ಒಂದೇ ಒಂದು ಉತ್ತರ, ಏನಾದರೂ ಅನೌನ್ಸ್ ಮಾಡಬೇಕಿತ್ತು ಅಂತಂದರೆ ನಾನೇ ಮಾಡ್ತೀನಿ. ದಯವಿಟ್ಟು ಯಾರ್ಯಾರ ಮಾತನ್ನೂ ನಂಬೋಕೆ ಹೋಗಬೇಡಿ, ಆ ಥರದ್ದೆಲ್ಲ ಏನೂ ಇಲ್ಲ.